ಈಗ ಮೊದಲನೇದಾಗಿ ಕಂಬತಳ್ಳಿ, ಇದು ಮಿಣಕನೂರ್ಗೆ 6ನೇವರು, ಇದು 7ನೇವರು ಇವತ್ತು ಬರ್ತಿರೋದು ದಂಡಿಗಾನಹಳ್ಳಿ. ಕಂಬತಳ್ಳಿಯಲ್ಲಿ ತುಂಬ ಜನ ಪೆನ್ಷನ್ ಪ್ರಾಬ್ಲಮ್ ಇತ್ತು, ಕೆಲವರು ತಂಬ್ ಇಂಪ್ರೆಷನ್ ಬರ್ತಿರ್ಲಿಲ್ಲ, ಅಂಥವ್ರಿಗೆ ಕಾಲಲ್ಲಿ ಇಂಪ್ರೆಷನ್ ತಗೋಬೋದು ಅಂತ ಒಂದು ಆಪ್ಷನ್ ಇತ್ತು, ಅವ್ರನ್ನ ಈಗ ಕಳಿಸಿದ್ದೀವಿ. ಮತ್ತು ಆ ಊರಿನ ಭಾಳ ಸಮಸ್ಯೆಗಳನ್ನ ಪರಿಹರಿಸಿದ್ದೀವಿ. ಈ ಊರಿಗೆ ಬಂದಾಗ ತುಂಬ ಜನ, 18 ಜನ, ಲಾಸ್ಟಲ್ಲಿ ಪುಟ್ಟಕ್ಕ ಅಂತ ಹೇಳಿದ್ರು, ಅವರು ಸೇರಿ 18 ಜನ ಮನೆ ಇಲ್ಲ ಅಂದರು. ಈಗ 18 ಮನೆ ಈ ಊರಿಗೆ ಅವಶ್ಯಕತೆ ಇದೆ. ಕಳೆದ 7-8 ವರ್ಷದಿಂದ ಸರ್ಕಾರದಲ್ಲಿ ಮನೆಗಳು ಬಂದಿಲ್ಲ. ಈಗ ನಾನು ಇದನ್ನೆಲ್ಲ ಮನವಿ ಇಟ್ಟು ತರ್ತೀನಿ ಮೊದಲನೇದು. ಎರಡನೇದು, ಇಲ್ಲಿ ಅಲ್ಲಿ ಕೆಳಗಡೆ ರಸ್ತೆಗಳು ಅನ್ಸೈಂಟಿಫಿಕ್ಕು, ಡ್ರೈನೇಜೇ ಇಲ್ಲ, CC road ಹಾಕ್ಬಿಟ್ಟಿದ್ದಾರೆ, ಡ್ರೈನೇಜ್ ಇಲ್ಲ, ಮನೆಗಳಲ್ಲಿ ನೀರು ಹೋಗುತ್ತೆ ನೋಡಿ. ಅದಕ್ಕೆ ಈಗ ಅದನ್ನೆಲ್ಲ ಸರಿಪಡಿಸಿ ಅದೊಂದು ವಾರದಲ್ಲಿ ಎಷ್ಟಾದರೆ ಅಷ್ಟು ಏನೊಂದು ಅನುದಾನ ತಂದು ಚರಂಡಿ ಹಾಕೋ ಪ್ರಯತ್ನ ಪಡ್ತೀನಿ. ಮತ್ತು ಜನ ರೇಷನ್ದು ಪೆನ್ಷನ್ದು ಸಮಸ್ಯೆ ಹೇಳ್ತಿದ್ದಾರೆ, ಬಗೆಹರಿಸ್ತೀವಿ. ಈಗ ಮಿಣಕನಗುರ್ಕಿ ಪಂಚಾಯತಿ ಇವತ್ತು ಮುಗಿಯುತ್ತೆ, ಪುರ ಪಂಚಾಯತಿ ಮುಗಿದಿದೆ. ಪ್ರತಿ ಹಳ್ಳಿಗೂ ಹೋಗಿ ಅವ್ರ ಕಷ್ಟನ ಕೇಳಿ, ಅಧಿಕಾರಿಗಳ ಜೊತೆ ಕೇಳಿ, ಮತ್ತು ಒಂದು 2-3 ಸರ್ವೇದು ಹೇಳಿದ್ರು, ಅದು ಪರಿಹರಿಸ್ತೀವಿ. ಜನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಭಗವಂತನಿಂದ, ಅವ್ರ ಸೇವೆ ಸಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಈಗ ದಂಡಿಗಾನಹಳ್ಳಿ ಕೆರೆ ನೀರನ್ನ ಕುಡಿಯೋ ನೀರಿಗಾಗಿ ಬಳಸಬೇಕು.
ಎಸ್ ಬ್ರದರ್, ಈಗ ಏನಾಗಿದೆ, ಅಲ್ಲಿ ದಂಡಿಗಾನಹಳ್ಳಿ 16 ಕೋಟಿ ಪ್ರಾಜೆಕ್ಟಲ್ಲಿ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ, ಹಳೆ ಸರ್ಕಾರ. ಈಗ ಅದನ್ನು ತೆಗಿಯೋಕ್ಕೆ ಹೋದರೆ ನಮ್ಮ ಸ್ಥಳೀಯ ಮುಖಂಡರಿಂದ ಹಿಡಿದು ಜನರಿಂದ ಹಿಡಿದು ವಿರೋಧ ಇದೆ. ಸೊ ನಾನು ಇದನ್ನು ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಗಮನಕ್ಕೆ ತರ್ತೀನಿ. ಸರ್, ಹೀಗಿದೆ ದಂಡಿಗಾನಹಳ್ಳಿ ಜನತೆ ಅಭಿಪ್ರಾಯ ಇದೆ, ದಯವಿಟ್ಟು ಸಮಸ್ಯೆ ಆಗೋದು ಬೇಡ ಅಂತ ಮನವಿ ತರ್ತೀನಿ. ಇಲ್ಲಿ ಸ್ಥಳೀಯರು ಯಾವ ಅಭಿಪ್ರಾಯ ಕೊಟ್ಟರೆ ಅದ್ರ ಪ್ರಕಾರನೇ ಹೋಗ್ತೀನಿ ಸರ್. ಅಟ್ the end ನಮಗೆ ಜನ ಮುಖ್ಯ.
ಸರ್, ಈ ಊರಲ್ಲಿ ಒಂದು ಸಾರಾಯಿ ಮಾರ್ತಾರೆ ಅಂತ ಒಂದು ಆರೋಪ ಸರ್.
ಇಲ್ಲ ಹೇಳಿದ್ದಾರೆ, ನಾನು ಎಕ್ಸೈಸ್ ಅವ್ರಿಗೆ ಮಾತಾಡಿದ್ದೀನಿ.
ಸಾಯಂಕಾಲ ಬಂದು ಹೊಡಿತಾರೆ ಮನೆಯವ್ರನ್ನ, ಹಿಂಸೆ ಕೊಡ್ತಾರೆ ಅನ್ನೋ
ಅದು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ
ಸರ್, ಇದು ಏನಾಗ್ತಿದೆ, ಇದು ವರ್ಷಗಳಿಂದ ಒಂದು 50-60 ವರ್ಷಗಳಿಂದ ಒಂದು ಸ್ಟ್ರಾಂಗ್ ಬೆಲ್ಟು ಇದು.
ಆರೋಪ.
ಅವ್ರಿಗೆ ಎಲ್ಲಿಂದ ಸಪ್ಲೈ ಆಗುತ್ತೆ, ಯಾವ ಚಿಕ್ಕಬಳ್ಳಾಪುರದಿಂದ ಹೆಂಗೆ ಸಪ್ಲೈ ಆಗುತ್ತೆ, ಈ ಸಪ್ಲೈ ಚೈನ್ನ ಬ್ರೇಕ್ ಮಾಡ್ಬೇಕು ನಾವು. ನಾನು ಈಗಾಗಲೇ ಮೊನ್ನೆ ಬೀರಮಂಗ್ಲಕ್ಕೆ ಹೋದಾಗ ಬಂತು, ಗ್ಯಾರಂಟಿ ಮನೆಗಳಲ್ಲಿ ಯಾರೆಲ್ಲ ಮಾರ್ತಾರೋ ಅಥೆಂಟಿಕ್ ಹಿಡಿದ್ರೆ ಮಾತ್ರ ಒಬ್ಬನಿಗೂ 3ರಿಂದ 6 ತಿಂಗಳು ಬೇಲ್ ಸಿಗಲ್ಲ ಅಂತ ಸೆಕ್ಷನ್ಸ್ ಅಂತೂ ಹಾಕಿ ಒಳಕ್ಕೆ ಹಾಕ್ತೀವಿ. ಬಟ್ ಏನು ಅಂದರೆ ಊರಲ್ಲಿ ಏನಾಗುತ್ತೆ, ಜನರ ಸಹಕಾರ ಬೇಕು. ಈಗ ಎಲ್ಲಿ ಮಾರ್ತಾರೆ ಹೇಳಿ ಅಂದರೆ ಜನರಲ್ಲಾಗಿ ಏನಾಗುತ್ತೆ, ನಾ ಪೇರ್ ಶಪ್ತೆ ನಾ ಪೇರ್ ಶಪ್ತೆ ಏಮೈತನೋ ಅದಿದೆ. ಅದಕ್ಕೋಸ್ಕರ ನೋಡೋಣ, ಅದೆಲ್ಲ ಆದಮೇಲೆ ಕ್ಲಿಯರ್ ಮಾಡ್ತೀನಿ.